Mandya ನಗರದ ಮಿಮ್ಸ್ ಮೆಡಿಕಲ್ ಕಾಲೇಜಿನಲ್ಲಿ ಭಯಾನಕ ಘಟನೆಯೊಂದು ಸಂಭವಿಸಿದೆ. ಅದೇನೆಂದ್ರೆ, ಮಂಡ್ಯದ ಮೆಡಿಕಲ್ ಕಾಲೇಜಿನ ಆವರಣದಲ್ಲಿ ನಾಗರಹಾವೊಂದು ಕಾಣಿಸಿಕೊಂಡಿದೆಯಂತೆ. ಇನ್ನು ನಾಗಪ್ಪನ್ನ ಕಂಡು ಆಸ್ಪತ್ರೆಯ ಸಿಬ್ಬಂದಿಗಳು ಆತಂಕಕ್ಕೆ ಒಳಗಾಗಿದ್ದಾರೆ. ಕಾಲೇಜು ಆವರಣದಿಂದ ಕಾಲೇಜಿಗೆ ನುಸುಳಲು ಯತ್ನಿಸಿದ ಹಾವನ್ನ ಸ್ನೇಕ್ ಗಿರೀಶ್ ಅವರು ಹಿಡಿದುಕೊಂಡು ರಕ್ಷಣೆಯನ್ನ ಮಾಡಿ ಹಾವನ್ನ ಕಾಡಿಗೆ ಕೂಡ ಬಿಟ್ಟಿದ್ದಾರಂತೆ.
ಹಾ ಹಾ ಸರ್, ತೂತಾಗಿದ್ರೆ ಆಗಲ್ಲ. ಗೋಣಿ ಚೀಲ ಇದ್ರೆ ಕೊಡಿ ಒಂದು, ಇಲ್ಲ ಬಟ್ಟೆ ಚೀಲ ಇದ್ರೆ ಕೊಡಿ. ನನ್ಗೆ ಕೈ ನಡುಗ್ತಾ ಇದೆ ಸರ್. ಈ ಕಡೆ ಈ ಕಡೆ ಪಾರ್ಕಿಂದ ಬಂದಿದ್ದದು.
ಧೋನಿ ಮಾಡ್ತಲ್ವ ಅದು?
ಹೌದಾ? ಹಾ. ಸರ್, ಆಗಲ್ಲ ಅದು, ಆಗಲ್ಲ ಅದು.
ಒಂದ್ ದಿವಸ ಕೋಲಾರ ಕುಡಿ ಹೋಗಿ, ಒಂದ್ ದಿವಸ ಕೋಲ್ ಕೊಡಿ. ಮೆಟ್ಲು ನಮಗೆ ಜಾಸ್ತಿ.
ಅವರೇ ಬಂದ್ಬಿಟ್ರು.